ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಕಪ್ ಅಕ್ಕಿ ಹಿಟ್ಟಲ್ಲಿ ಇಷ್ಟು ಸಂಡಿಗೆನ ನಾನು ಮಾಡಿದ್ದೀನಿ. ಅದು ಪರ್ಫೆಕ್ಟಾಗಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಖಂಡಿತ ನೀವೇನಾದರೂ ಸಂಡಿಗೆ ಮಾಡಬೇಕು, ಯಾವುದಾದ್ರೂ ವಿಡಿಯೋ ನೋಡಬೇಕು ಅಂತಿದ್ರೆ ಖಂಡಿತ ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ. ಕರೆಕ್ಟಾಗಿ ನಾನು ಅಳತೆನ ಹೇಳ್ತೀನಿ, ಆ ಅಳತೆನಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಈ ಒಂದು ಬೌಲ್ ಏನಿದೆ ಈ ಬೌಲಿನ ಅಳತೆಯಲ್ಲಿ ನಾನು ತೊಗೋತಾ ಇದ್ದೀನಿ. ಇಲ್ಲಿ ನಾನು ಐದು ಬೌಲಷ್ಟು ನೀರನ್ನು ನೋಡಿ ಒಂದು ದಪ್ಪ ತಳ ಇರುವಂಥ ಒಂದು ಬಾಣಲೆನಲ್ಲಿ ಹಾಕ್ಕೋತಾ ಇದ್ದೀನಿ. ಈ ರೀತಿ ಐದು ಬೌಲ ನೀರನ್ನು ನಾನು ಹಾಕ್ಕೊಂಡಿದ್ದೀನಿ. ಸೇಮ್ ಅಳತೆನಲ್ಲೇ ನಾನು ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೋತೀನಿ. ಸೊ ಹಾಗಾಗಿ ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ ಐದು ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಳಿ. ನೀವು ಯಾವ ಅಳತೆ ತೊಗೋತೀರಾ ಅದು ಯಾವುದೇ ಒಂದು ಮೆಷರ್ಮೆಂಟ್ ಆಗಿರ್ಬೋದು, ಅಂದರೆ ಲೋಟ ತೊಗೋತೀರಾ ಅದೇ ಥರನೇ ಒಂದು ಕಪ್ ಲೋಟ, ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಐದು ಲೋಟ ನೀರು, ಆ ರೀತಿ ಮೆಷರ್ಮೆಂಟಲ್ಲೇ ತೊಗೊಳ್ಳಿ. ನೆಕ್ಸ್ಟು ಈಗ ನಾನು ಒಂದು ಐದಾರು ಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಹಾಗೆ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಕಡಿಮೆ ಆದರೂ ಪರವಾಗಿಲ್ಲ, ಖಂಡಿತ ಜಾಸ್ತಿ ಮಾತ್ರ ಹಾಕಬೇಡಿ. ಜಾಸ್ತಿ ಹಾಕಿದ್ರೆ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಕಡಿಮೆ ಆದ್ರೂ ಪರವಾಗಿಲ್ಲ. ಹಾಗೆ ಈ ರೀತಿ ತರಿ ತರಿಯಾಗಿ ರುಬ್ಕೊಂಡಿರೋದನ್ನು ಆ ಒಂದು ನೀರಿಗೆ ಹಾಕಿದ್ದೀನಿ. ನೀರು ಚೆನ್ನಾಗಿ ಕುದಿ ಬರಬೇಕು ನೋಡಿ, ಈ ರೀತಿ ಚೆನ್ನಾಗಿ ಕುದ್ದಿದೆ. ಕುದ್ದಾದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಫ್ಲೇಮ್ ಯಾವಾಗಲೂ ಲೋನಲ್ಲಿ ಇಟ್ಕೊಂಡು ಒಂದು ಕಪ್ಪು ಅಕ್ಕಿ ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡೋದಕ್ಕೆ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ ವಿಸ್ಕರ್ನ. ನೀವು ಸೌಟನ್ನು ಯೂಸ್ ಮಾಡೋದ್ರಿಂದ ತುಂಬ ಸಮಯ ಬೇಕಾಗುತ್ತೆ, ಹಾಗೆ ಕೆಲವೊಂದು ಸರ್ತಿ ಗಂಟುಗಳಾಗೋ ಚಾನ್ಸಸ್ ಇರುತ್ತೆ. ಆದರೆ ವಿಸ್ಕರ್ನ ಯೂಸ್ ಮಾಡಿಕೊಂಡು ನೀವು ಈ ರೀತಿ ನೋಡಿ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಿದ್ರೆ ಒಂದೇ ಒಂದು ಗಂಟು ಸಹ ನಿಮಗೆ ಆಗೋದಿಲ್ಲ. ನೀಟಾಗೂ ಮಿಕ್ಸ್ ಆಗುತ್ತೆ, ಜೊತೆಗೆ ಟೈಮ್ ಸೇವ್ ಆಗುತ್ತೆ, ಬೇಗನೂ ನಿಮಗೆ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಬೋದು. ನೋಡಿ, ಈ ರೀತಿ ಲೋ ಫ್ಲೇಮಲ್ಲಿ ಫ್ಲೇಮ್ನ ಇಟ್ಕೊಂಡು ನೀವು ಈ ರೀತಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ನೀರು ಕುದಿಯೋವಾಗ ಒಂದು ಫ್ಲೇಮ್ನ ಜಾಸ್ತಿನೇ ಇಟ್ಕೊಳ್ಳಿ. ನೀರು ಯಾವಾಗ ಚೆನ್ನಾಗಿ ಕುದ್ದು ಬರುತ್ತೆ ನೋಡಿ, ಅದಾದಮೇಲೆ ಫ್ಲೇಮ್ನ ಲೋ ಮಾಡಿಕೊಂಡು ವಿಸ್ಕರಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಈಸಿ ಪ್ರೊಸೆಸ್ಸು ನೋಡಿ, ಯಾರು ಬೇಕಾದರೂ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಈ ರೀತಿ ಮಿಕ್ಸ್ ಮಾಡಿದ ತಕ್ಷಣ ಮುಗಿಲಿಲ್ಲ, ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಫಸ್ಟ್ ಇದು ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದಾದಮೇಲೆ ಇದನ್ನು ನಾವು ಎಷ್ಟು ಚೆನ್ನಾಗಿ ಬೇಯಿಸ್ತೀವಿ ನೋಡಿ ಹಿಟ್ಟನ್ನು, ಅಷ್ಟು ಚೆನ್ನಾಗಿ ಸಂಡಿಗೆಗಳು ಬರುತ್ತೆ. ಸೊ ನೋಡಿ, ನಾನು ಇವಾಗ ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನಷ್ಟು ಬಿಳಿ ಎಳ್ಳು ಹಾಗೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಪ್ರಮಾಣ ಮಾಡ್ಕೊತಾ ಇದ್ದೀನಿ. ದಿನ ಸ್ವಲ್ಪ ಸ್ವಲ್ಪ ಮಾಡಿಕೊಂಡ್ರೆ ನಮಗೆ ಈಸಿನೂ ಆಗತ್ತೆ, ಬೇಗನೂ ಆಗತ್ತೆ ಅಂತ ನೋಡಿ ಈ ರೀತಿ ಇದೆರಡನ್ನ ಹಾಕಿ ನೋಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಕಂಪ್ಲೀಟಾಗಿ ಮಿಕ್ಸ್ ಮಾಡೋದಕ್ಕೆ ಸ್ಪೂ ಸೌಟನ್ನು ಏನು ಬಳಸ್ತಾ ಇಲ್ಲ, ವಿಸ್ಕರಲ್ಲೇ ಯೂಸ್ ಮಾಡಿಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಹಿಟ್ಟು ಬೇಯಬೇಕಾದ್ರೆ ಲೋ ಫ್ಲೇಮಲ್ಲೇ ಇರಲಿ, ಯಾವುದೇ ಕಾರಣಕ್ಕೂ ಫ್ಲೇಮ್ನ ಹೈ ಮಾಡೋಕ್ಕೋಗ್ಬೇಡಿ, ತಳ ಹತ್ತು ಬಿಡುತ್ತೆ ಅಷ್ಟೇ, ಚೆನ್ನಾಗಿ ಹಿಟ್ಟು ಬೇಯೋದಿಲ್ಲ. ಹಾಗಾಗಿ ಎರಡೆರಡು ನಿಮಿಷಕ್ಕೆ ಒಂದು ಸರ್ತಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ಮಿಕ್ಸ್ ಮಾಡಿ ಮಾಡಿ ನಾವು ಬೇಯಿಸ್ಕೋಬೇಕು. ಇದ್ರ ಮೇಲೆ ನೀವು ಒಂದು ತಟ್ಟೆನ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ನೋಡಿ ಈ ರೀತಿ ಮಿಕ್ಸ್ ಮಾಡ್ತೀರಲ್ಲ, ಒಂದೆರಡು ನಿಮಿಷ ಈ ರೀತಿ ತಟ್ಟೆ ಮುಚ್ಚಿ ಇಟ್ಬಿಡಿ. ಅದಾದಮೇಲೆ ಒಂದೆರಡು ನಿಮಿಷ ಹಿಟ್ಟು ಬೆಂದ ಮೇಲೆ ಮತ್ತೆ ತಟ್ಟೆನ ಓಪನ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ತಟ್ಟೆನ ಮುಚ್ಚಿಡಿ. ಇದೇ ರೀತಿ ಒಂದು ಎರಡು ಮೂರು ಸರ್ತಿ ಮಾಡೋದ್ರಿಂದ ಹಿಟ್ಟು ಚೆನ್ನಾಗಿ ಬೇಯುತ್ತೆ. ಹಿಟ್ಟು ಚೆನ್ನಾಗಿ ಬೆಂದಾದ ಬೆಂದಾದಮೇಲೆ ನಮಗೆ ಒಂದು ಸಂಡಿಗೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಹಿಟ್ಟು ಯಾವಾಗ ಚೆನ್ನಾಗಿ ಬೇಯುತ್ತೆ ನೋಡಿ, ಆ ಒಂದು ಪಾತ್ರೆಯಿಂದ ಹಿಟ್ಟು ನೀಟಾಗಿ ನಮಗೆ ಮಿಕ್ಸ್ ಮಾಡುವಾಗಲೇ ಗೊತ್ತಾಗುತ್ತೆ, ನೀಟಾಗಿ ಎದ್ದು ಬರೋ ಥರ ಫೀಲ್ ಆಗ್ತಾ ಇರತ್ತೆ. ಹಾಗೆ ಹಿಟ್ಟು ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೂ ಏನಂದರೆ, ಒಂದು ಸರ್ತಿ ಈ ರೀತಿ ಕೈನ ಸ್ವಲ್ಪ ತೇವ ಮಾಡ್ಕೊಂಡು ಟಚ್ ಮಾಡಿ ಹಿಟ್ಟನ್ನ ಮುಟ್ಟಿ, ಮುಟ್ಟಿದಾಗ ನಿಮಗೆ ಕೈಗೇನು ಅಂಟಿಲ್ಲ ಅಂತಂದರೆ ಬೆಂದಿದೆ ಅಂತ. ಸ್ವಲ್ಪ ನೋಡಿ ಈ ರೀತಿ ಅಂಟ್ತಾ ಇದೆ ಅಂದರೆ ಇನ್ನೂ ಒಂದೆರಡು ನಿಮಿಷ ಬೇಯಿಸಬೇಕು ಅಂತ. ನೋಡಿ ಸ್ವಲ್ಪ ಅಂಟ್ತಾ ಇದೆ ಅಲ್ವಾ, ಇನ್ನೊಂದೆರಡು ನಿಮಿಷ ನಾನು ಮತ್ತೆ ಪ್ಲೇಟ್ನ ಮುಚ್ಚಿಟ್ಬಿಟ್ಟು ಇನ್ನೊಂದೆರಡು ನಿಮಿಷ ಬೇಯಿಸ್ಕೋತೀನಿ. ಅದಾದಮೇಲೆ ನೀವು ಚೆಕ್ ಮಾಡಿ ನೋಡಿ ಹಿಟ್ಟು ಬೆಂದಿದೆ ಅಂತಂದರೆ ಮತ್ತೆ ಒಂದು ಸರ್ತಿ ನೀರು ಕೈನ ಸ್ವಲ್ಪ ತೇವ ಮಾಡಿಕೊಂಡು ಸ್ವಲ್ಪ ಹಿಟ್ಟನ್ನ ಮುಟ್ಟಿದಾಗ ನಿಮಗೆ ಅದೇನು ಅಂಟಿಲ್ಲ ಅಂತಂದರೆ ಹಿಟ್ಟು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಸಂಡಿಗೆ ಮಾಡಲಿಕ್ಕೆ ಹಿಟ್ಟು ರೆಡಿ ಇದೆ ಅಂತ. ಆದರೆ ಇದನ್ನು ಆವಾಗವಾಗ ಈ ರೀತಿ ತಿರುಗಿಸ್ತಾನೆ ಇರಿ. ಹಿಟ್ಟು ಮೇಲಿ ಮೇಲಿಂದು ಕೆಳಗೆ ಆ ರೀತಿ ನಾವು ತಿರುಗಿಸ್ತಾ ಇದ್ದರೆ ಚೆನ್ನಾಗಿ ಹಿಟ್ಟು ಬೇಯುತ್ತೆ. ನೋಡಿ ಇವಾಗ ಸ್ವಲ್ಪ ಸಹ ಅಂಟ್ತಿಲ್ಲ, ಹಾಗಾಗಿ ಹಿಟ್ಟು ಇವಾಗ ರೆಡಿ ಇದೆ. ಗ್ಯಾಸನ್ನು ಆಫ್ ಮಾಡ್ಕೊಂಬಿಡಿ. ಈ ಒಂದು ನಾನು ಸಂಡಿಗೆನ ಬಟ್ಟೆ ಮೇಲೆ ಹಾಕ್ತಾಯಿದ್ದೀನಿ. ನೀವು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ತೀರಾ ಅಂತಂದರೆ ಸ್ವಲ್ಪ ಚೆನ್ನಾಗಿ ತಣ್ಣಗಾಗಬೇಕು ಹಿಟ್ಟು. ತಣ್ಣಗಾಗ್ಬಿಟ್ರೆ ಏನಾಗುತ್ತೆ ಅಂದರೆ ಮೇಲೆ ಲೇಯರೆಲ್ಲ ಒಂಥರ ಗಟ್ಟಿಯಾಗಿ ಒಂದು ಲೇಯರ್ ಬರುತ್ತೆ. ಆ ರೀತಿ ಬಂದುಬಿಟ್ರೆ ನಮಗೆ ಈ ರೀತಿ ಒಂದು ಸಂಡಿಗೆ ಒತ್ತುವಾಗ ಇಟ್ಕೊಳ್ಳುತ್ತೆ, ನೀಟಾಗಿ ಬರಲ್ಲ. ಹಾಗಾಗಿ ನಾನು ಬಟ್ಟೆ ಮೇಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಲೈಟಾಗಿ ಬಿಸಿ ಇರುವಾಗಲೇ ನೋಡಿ ನಾವು ಈ ರೀತಿ ಹಾಕ್ಬೋದು. ನೋಡಿ ಎಷ್ಟು ಸಾಫ್ಟಾಗಿ ಹಿಟ್ಟು ಬಂದಿದೆ ಅಂತ, ತುಂಬ ನೀಟಾಗಿ ಬರುತ್ತೆ. ನೋಡಿ ನಾನು ಒಂದೇ ಒಂದು ಹೋಲ್ಸ್ ಇರುತ್ತಲ್ಲ ಚಕ್ಲಿ ಮಾಡೋದು, ಅದರಲ್ಲಿ ಹಾಕ್ತಾಯಿದ್ದೀನಿ. ಸೇಮ್ ಇದೇ ಥರ ನಾನು ಚಿಕ್ಕದು ಬರುತ್ತಲ್ಲ ಅದರಲ್ಲೂ ಸಹ ಮಾಡಿದ್ದೀನಿ. ನಿಮಗೆ ಎಷ್ಟು ಶೇಪ್ ಬೇಕು, ಚಿಕ್ಕದಾಗಿ ಬೇಕಾ ಚಿಕ್ಕದಾಗಿ ಹಾಕ್ಕೊಳ್ಳಿ. ಅಂದರೆ ಇದು ಒಣಗಿದ ಮೇಲೆ ನಿಮಗೆ ಅಂದರೆ ಎಣ್ಣೆಗೆ ಹಾಕಿದ ಮೇಲೆ ಡಬ್ಬಲ್ ಆಗುತ್ತೆ. ಹಾಗಾಗಿ ನೀವು ಬೇಕಂದರೆ ಚಿಕ್ಕ ಚಿಕ್ಕದಾಗಿ ಹಾಕ್ಕೋಬೋದು. ನಾನು ತುಂಬ ಏನು ಯಾವ್ದು ಶೇಪ್ ಬೇಕೋ ಆ ಶೇಪು ಅಂತ ನೋಡಿಲ್ಲ, ನನಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೊಂಡಿದ್ದೀನಿ. ನೋಡಿ, ಲಾಸ್ಟ್ವರೆಗೂ ಹಿಟ್ಟು ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಫೈನಲಲ್ಲಿ ನಾನು ಇವಾಗ ಹಾಕ್ತಾ ಇರೋದು ಹಿಟ್ಟು. ನೋಡಿ ಎಷ್ಟು ನೀಟಾಗಿ ಒಂದೇ ಒಂದು ಗಂಟಿಲ್ಲ, ಸ್ವಲ್ಪ ಸಹ ಹಿಟ್ಟು ವೇಸ್ಟ್ ಆಗದೆ ಒಬ್ಬರೇ ನಾವು ಈಸಿಯಾಗಿ ಮಾಡ್ಕೋಬೋದು, ಯಾರ ಸಹಾಯನೂ ಬೇಕಾಗಿಲ್ಲ, ಈಸಿಯಾಗಿ ಒಬ್ಬರೇ ಮಾಡ್ಬೋದು. ನೋಡಿ, ನಾನು ಎಲ್ಲ ಹಿಟ್ಟನ್ನು ಇವಾಗ ಸಂಡಿಗೆ ಮಾಡಿ ಒಣಗಾಕಿದ್ದೀನಿ. ಒಂದಿನ ಮಧ್ಯಾಹ್ನದಷ್ಟೊತ್ತಿಗೆ ಒಂದು ಸೈಡ್ ಫುಲ್ ಕಂಪ್ಲೀಟಾಗಿ ಒಣಗಿರತ್ತೆ. ನಿಮಗೇನಾದರೂ ಇನ್ನೊಂದು ಸೈಡು ತಿರುಗಿಸ್ಬೇಕು ಅಂತಂದರೆ ಹಾಗೆ ತೆಗಿಯೋಕ್ಕೋದ್ರೆ ನಿಮಗೆ ಕೆಲವೊಂದು ಸರ್ತಿ ಹಿಟ್ಟು ಕೆಳಗಡೆದೆಲ್ಲ ವೇಸ್ಟ್ ಆಗುತ್ತೆ. ಹಾಗಾಗಿ ಆ ರೀತಿ ಮಾಡೋಕ್ಕೆ ಹೋಗ್ಬಿಡಿ. ಸ್ವಲ್ಪ ನೋಡಿ ಬಟ್ಟೆನ ಹಿಂಬ ಹಿಂದಕ್ಕೆ ಹಿಂಗೆ ಮಾಡಿಬಿಟ್ಟು ಒಂದು ಚೂರು ನೀರನ್ನು ಚಿಮುಕಿಸ್ಬಿಟ್ಟು ನೀವು ತೆಗೆದ್ರೆ ಈಸಿಯಾಗಿ ಸಂಡಿಗೆ ಮೇಲಕ್ಕೆ ಬರುತ್ತೆ. ನೀವು ಉಲ್ಟಾ ಮಾಡಿ ತಿರುಗಿಸ್ಬೋದು, ಬೇಗ ಒಣಗತ್ತೆ ಅಂತ. ನೋಡಿ ಇವಾಗ ನೀರು ಹಾಕಿ ತೆಗೆದ್ರೆ ನೋಡಿ ಈಸಿಯಾಗಿ ಎದ್ದೇಳುತ್ತೆ, ಒಂಚೂರು ಆ ಬಟ್ಟೆಗೆ ಅಂಟ್ಕೊಳ್ಳೋದಿಲ್ಲ ಹಿಟ್ಟು. ನೋಡಿ ಒಂದು ಸೈಡ್ ಫುಲ್ಲು ಆಗಲೇ ಒಣಗಿದೆ, ಇನ್ನೊಂದು ಸೈಡು ಸ್ವಲ್ಪ ಒಣಗಬೇಕಿದೆ. ಈ ರೀತಿ ಈಸಿಯಾಗಿ ತಕ್ಕೋಬೋದು. ಸ್ವಲ್ಪ ನೀರಿಲ್ಲ ಅಂದರೆ ತೇವ ಮಾಡಿಲ್ಲ ಅಂತಂದರೆ ನೋಡಿ ಸ್ವಲ್ಪ ಕಷ್ಟ ಆಗುತ್ತೆ ತೆಗಿಯೋದಕ್ಕೆ. ಹಾಗಾಗಿ ಸ್ವಲ್ಪ ಹಿಂಭಾಗಕ್ಕೆ ಸ್ವಲ್ಪ ತೇವ ಮಾಡಿಕೊಂಡು ತೆಗೀರಿ, ಈಸಿಯಾಗಿ ಬರುತ್ತೆ. ನಾನು ಒಂದು ಎರಡು ದಿನ ಇದನ್ನು ಕಂಪ್ಲೀಟಾಗಿ ಒಣಗಿಸಿದ್ದೀನಿ. ಫಸ್ಟು ಒಂದಿನ ನೋಡಿ ಕಂಪ್ಲೀಟಾಗಿ ಮೇಲೆಲ್ಲ ಒಣಗಿತ್ತು. ಇನ್ನೊಂದು ದಿನ ಉಲ್ಟಾ ಹಾಕ್ಬಿಟ್ಟು ನೋಡಿ ಈ ರೀತಿ ಕವರ್ ಮೇಲೆ ನೀಟಾಗಿ ಒಣಗಿಸಿದ್ದೀನಿ. ಕಂಪ್ಲೀಟಾಗಿ ಒಂದು ಎರಡು ದಿನ ಒಣಗಿರತ್ತೆ. ನೀವು ತುಂಬ ದಿನ ಒಂದು ವರ್ಷದವರೆಗೂ ಇಟ್ಕೋಬೇಕು ಅಂದರೆ ಒಂದು ಎರಡು ಮೂರು ದಿನ ನೀಟಾಗಿ ಒಣಗಿಸಿ ಚೆನ್ನಾಗಿ ಒಣಗಿದ್ರೆ ತುಂಬ ದಿನ ನಾವು ಇಟ್ಕೋಬೋದು. ನೆಕ್ಸ್ಟು ನೋಡಿ ನಾನು ಎಣ್ಣೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಡಬಲ್ ಆಗುತ್ತೆ, ಅಂದರೆ ದೊಡ್ಡದಾಗತ್ತೆ. ಹಾಗಾಗಿ ನೀವು ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಸಂಡಿಗೆ. ಟ್ರೈ ಮಾಡಿ ನೋಡಿ, ಯಾರ ಹೆಲ್ಪು ಬೇಕಾಗಿಲ್ಲ, ಒಬ್ಬರೇ ಈಸಿಯಾಗಿ ಮಾಡ್ಕೋಬೋದು. ನಾನು ಹೇಳಿರುವಂಥ ಅಳತೆಯಲ್ಲಿ ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ.